ಬಾನದ ನುಡಿ ಮುದುಗೇನದ ನಡೆ.
ಕುದ್ರೋಳಿ ಬೊಕ್ಕ ಮಂಗಳೂರು ದಸರಾ. ಯಾನಿತ್ತೆ ಪನರೆ ಪಿದರ್ದಿನಿ ಕುಡ್ಲದ ಕುದ್ರೋಳಿ ಕ್ಷೇತ್ರದ ವಿಷಯ. ಭಗವದ್ಗೀತೆಡು ಪಂತಿಲೆಕ ಲೋಕೊಡು ಧರ್ಮ ಮದೆ ಆನಗ, ಬದುಕು ಪುದೆ ಆನಗ ಪರಮಾತ್ಮೆ ಧರ್ಮಸ್ಥಾಪನೆಗೆ ಬರ್ಪೇರು, ಧರ್ಮಸ್ಥಾಪನೆ ಮಲ್ಪುವೇರು. ಅವ್ವೇ ನರಮಾನ್ಯ ಧರ್ಮ. ಒಂದು ಕಾಲ ಕಾಲೋಗು ಆವೊಂದೇ ಉಪ್ಪುಂಡು. ಪದ್ನೊರ್ಮನೇ ಶತಮಾನದ ಸಮಾಜ ಪರಿವರ್ತನೆದ ಗುರ್ಕಾರೆ ನಾರಾಯಣ ಗುರುಕುಲು ವರ ಒಂಜಿ ಕಿರೆಟ್ಟು ಮೋನೆ ದೆಕ್ಕರೆ ಜತ್ತೆರ್ಗೆ. ಕುಕ್ಕುದ ಇರೇನು ಮಡಿತದು ಕೂಲಿ ದೇಕಿನಾರು ಮೋನೆ ದೆಕ್ಕದು ಆ ಮಡೆ ಆತಿನ ಕುಕ್ಕುದ ಇರೇನು ಅಲ್ಪ ದಕ್ಕದು ಮಿತ್ತು ಬತ್ತೇರು. ಉನೇನು ತುಯಿನ ಅಲ್ಪದ ಮಿತ್ತ ಜಾತಿದ ಜನಕುಲು ಪೋಪಿನಾರೇನು ಉಂತಾದು ಅವು ತೀರ್ಥ ಜಾತಿದ ಕುಲು ಜಪ್ಪುನ ಕಿರೆ ಅತ್ತು ಐತ ನೀರು ಮೈಲ್ಯಾಂಡ್ ಪಂಡೇರು. ಗುರುಕುಲು ಎಂಕ್ ಗೊತ್ತಿಜ್ಜಾಂಡ್ ನನದಾದ ಮಲ್ಪುನು ಪನ್ನಗ ಕಿರೆತ್ತ ನೀರು ಆಜಾದು ಕೊರೊಡು ಇಜಿಂಡ ಇರೇನು ಪೋವರೆ ಬುಡ್ಪೂಜಾ ಪಂಡೇರು. ಓ ಅಂಚನ ಅಂಚಾಂಡ ಪೋದು ತೂಲೆ ನೀರು ಆಜಾಯೆ ಆತು ಪನೊಂದುಪ್ಪುನಗನೆ ಕೆರೆತ್ತಲ್ಪ ಇತ್ತಿನ ಕೆಲವೇರು ಪಾರು ಬತದು ಕೆರೆ ನೀರು ಆಜಿದು ನುಂಗುದು ಪೋತುಂಡು ಎಂಕಲೇನು ಮಾಪು ಮಲ್ಪೊಡು ಒಂದು ಕಾರ್ಗ್ ಬೂರ್ನಗ ಮಲ್ಲೆತ್ತು ಪೋಲೆ ನೀರು ದಿಂಜುಂಡು ತೂಲೆ ಎಂದು ದುಂಬು ಪೋಯರು. ಪೋದು ತೂನಗ ಪಂಡಿನಾಲೈ ದೊಂಡೆಡಾ ಒಡ್ಡ ಆಜಿ ನೀರು ದಿಂಜಿದುಂಡು. ಅಜ್ಜೆರು ಪಂತಿನ ಈ ಕತೆ ಸತ್ಯನ ಮಾಯಕನ ಎಂಕ್ ತೆರಿಯಂದು. ಆಂಡ ಮುಟ್ಟರೆ ಬಲ್ಲಿ, ನಿರೆಲು ಬೂರ್ರೆ ಬಲ್ಲಿ, ತಾದಿಡೆ ಪೋನಗ ಕಂಡೋಗು ಜತ್ತದು ಉಂತೋಡು, ದೇವಸ್ಥಾನಗು ಪೊಗ್ಗರೆ ಇಜ್ಜಿ, ಒಟ್ಟುಗು ಉನರೆ ತಿನರೆ ಇಜ್ಜಿ. ಮಿತ್ತ ಪಂತೆದ ಇಲ್ಲಡು ಉಂಡುಂಡ ಮಡೆ ದೆಕ್ಕದು ಅಂಬಿ ಪಾಡೋಡು. ಉಂದು ಕುಡ್ಲಡು ನಮ್ಮ ಊರುಡು ಇತ್ತಿನ ಜಾತೀಯತೆ ನಂಕ್ ಮಾತೆರೆಗ್ಲ ತೆರಿದಿನ ಸಂಗತಿ. ಕೇರಳುಡು ಪುಟಿನ ನಾರಾಯಣ ಗುರುಕುಲು ತಾನು ಪುಟಿನ ಈಳವ ಜಾತಿನ ದೂರ ದೀತಿನ ಕಲೇನು ದೂರಂದೆ ದೂರ ದಿವ್ವಂದೆ ಅಕಲ್ನ ಮನಸ್ಸುಗೆಂದರೆ ಪ್ರಯತ್ನ ಮಲ್ತೇರು. ಕೇನಂದೆ ಪೋನಗ ನಿಕಲ್ನ ದೇವೇರು ನಿಕಲೆಗೆ ಎಂಕುಲು ಶೂದ್ರೇರಾಂಡ ಶೂದ್ರ ಶಿವನ್ ತಾಪನೆ ಮಲ್ಪುವ ಪಂಡದು ಲಿಂಗ ಸ್ಥಾಪನೆ ಮಲ್ತೊಂದು ಬತ್ತೇರು. ಉಂದು ಆರು ಮಲ್ತಿನ ಮಾಮಲ್ಲ ಧಾರ್ಮಿಕ ಕ್ರಾಂತಿ. ಅರವಿಪುರೊಟ್ಟು ಸುರುವಾಯಿನ ದೇವಸ್ಥಾನ ಸ್ಥಾಪನೆದ ಬೇಲೆ ಈಳವೇರು ಓಲೋಲು ಉಲ್ಲೇರು ಬಿರುವೆ ಬಿಲ್ಲವೇ ಪೂಜಾರಿ ಪನ್ಪಿ ಬೆತೆ ಬೇತೆ ಪುದರ್ಡು ಉಲ್ಲೇರ ಅಲ್ಪಲ್ಪ ಒಟ್ಟಾದು ನಾರಾಯಣ ಗುರುಕುಲ್ನ ಧಾರ್ಮಿಕ ಕ್ರಾಂತಿಗೆ ಕೈಕೂಡಾಯಿರು. ಕುಡ್ಲಡು ಸಾರತ್ತ ವರ್ಮನೂತ್ತ ಪದರಾಡ್ನೆ ಇಸವಿಡು ಕುದ್ರೋಳಿಡು ನಾರಾಯಣ ಗುರುಕುಲು ಶಿವಲಿಂಗ ತಾಪನೆ ಮಲ್ತೇರು, ಗೋಕರ್ಣನಾಥ ಕ್ಷೇತ್ರ ಮಲ್ತೇರು. ಶಿವರಾತ್ರಿ ನವರಾತ್ರಿ ಪೂಜೆ ಪುರಸ್ಕಾರಲು ನಡತೊಂದು ಬತ್ತಂಡು. ಇನಿ ನಮ ಯೋಚನೆ ಮಲ್ಪೊಡು, ನಮ ನಂಬುದಿನ ದೇವೆರೆಗ್ ಏರಾಂಡಲ ಅನ್ಯಾಯ ಮಲ್ತೇಡ ನೆತ್ತೆರ್ದ ಓಕುಳಿ ಆಪುಂಡು. ಅಂಚಿತ್ತಿನಲ್ಪ ನೂದು ವರ್ಷದ ಪಿರವು ಮುಟ್ಟರೆ ಆವಂದಿನ ದೇವೇರೇನು ತಾನೇ ಪೂಜೆ ಮಲ್ಪೋಡಾಂಡ ಇತ್ತಿನಂಚಿನ ಆತ್ಮವಿಶ್ವಾಸ ಧೈರ್ಯ ಎಂಚಿನ ಬಲ್ಲಿ ಪನ್ಪಿನ ಪ್ರಶ್ನೆ ಬನ್ನಾಗ ಒಂದು ನಿಕಲ್ನ ದೇವೇರತ್ ಎನ್ನ ಶೂದ್ರ ಶಿವೆ ಪಂಡದು ತೆಲಿತದೆ ಅಕಲ್ನ ಬೆಚ್ಚ ನೆತ್ತೆರ್ನ ತೆಲಿ ಮಲ್ತಿನ ಪೆಟ್ಟು ಪುಡೆ ರಕ್ತ ಕ್ರಾಂತಿ ದಾಂತೆ ಧಾರ್ಮಿಕ ಸಾಮಾಜಿಕ ಕ್ರಾಂತಿ ಮಲ್ತಿನ ನಾರಾಯಣ ಗುರುಕುಲು ಮಲ್ತಿ ಬೇಲೆ ಭರತಖಂಡ ತೂತಿನ ವಾ ಧಾರ್ಮಿಕ ಸುಧಾರಕಿರು ಮಲ್ದೇರಿ ಪನ್ಪಿನ ಪ್ರಶ್ನೆ ನಮ್ಮದುಂಬು ಬರ್ಪುಂಡು. ರಾಜರ್ನ ಕಾಲೋಡು ಅಲ್ಪ ಕುದುರೆ ಕಟೊಂದಿತ್ತೆರಿಗೆ ಸಾಲುಗು ಕುದುರೆ ಕಟ್ಟು ನೆಟ್ಟಾತ್ರ ಅಡೆ ಕುದುರೆದ ಓಳಿ ಪಂಡ ಕುದುರೆದ ಸಾಲು ಅವು ಕುದುರೋಳಿ ಆಂಡು. ಬೊಕ್ಕೊಂಜಿ ಅರ್ಥೋಡು ಅಲ್ಪ ಕಡಲ ಕರೆಟ್ಟು ಕುದುರುದ ಸಾಲು ಬೂರೊಂದಿತ್ತಂಡು. ಕುದುರು ಪಂಡ ತುದೆತ್ತ ಕಡಲ್ದ ಬರಿಟ್ಟು ಬೂರುನ ದ್ವೀಪದಂಚಿನ ಜಿಡ್ಡು ಅಂಚಾದ ಕುದುರೋಳಿ ಆಂಡು ಪನ್ಪೇರು. ತುಳುನಾಡದ ನಾಗನಡೆತ್ತ ಮಣ್ಣಿಡು ಒಂಜಿ ಕಲೆ ಉಂಡು, ಸತ್ಯ ಉಂಡು, ಮಣ್ಣು ಬುಲೆ ಒಂದುಂಡು, ಮಣ್ಣು ಪಾತೆರೊಂದುಂಡು ಪನ್ಪಿನೆಕ್ ಕುದ್ರೋಳಿಯೇ ಸಾಕ್ಷಿ. ಕುದುರೋಳಿದ ಮಣ್ಣು ಇನಿ ಪಾತೆರೊಂದುಂಡು. ಗೋಕರ್ಣನಾಥನ ನಡೆಟ್ಟು ಇನಿ ನಮ ನಂಬುನ ಮಾತಾ ದೇವೇರ್ ನಕುಲು ಉಲ್ಲೇರ್. ಒಂದು ದೇವಸ್ಥಾನ ಮಾತ್ರ ಅತ್ತು ಇಡೀ ನಮ್ಮ ಭಾರತದ ಸಂಸ್ಕೃತಿನ ಕಲೆನ ಕಣ್ಣಿಗೆ ದಿಂಜಾವು ನಂಚಿನ ವೈಭವನು ತೋಜಾವೊಂದುಂಡು. ಒಂಜಿ ಕಾಲೋಡು ಪನೊಂದಿತ್ತೇರಿ ನರಮಾನಿ ಪುಟಿಬೊಕ್ಕ ವರ ಮೈಸೂರು ದಸರ ತೂವೋಡು ಪಂಡದು. ಆಂಡ ಇನಿ ಪನೋಡಾಪುಂಡು ಪುಟಿಬೊಕ್ಕ ವರ ಮಂಗಳೂರು ದಸರ ತೂವೋಡು ಪಂಡದು. ನಾರಾಯಣ ಗುರುಕುಲು ತಾಪನೆ ಮಲ್ತಿ ದೇವಸ್ಥಾನನು ನವೀಕರಣ ಮಲ್ತದು, ನವ ದುರ್ಗೆನ ಕಲೆನು ಪ್ರತಿಷ್ಠಾಪನೆ ಮಲ್ತದು, ನವರಾತ್ರಿ ಉತ್ಸವ ಮಲ್ಪರೆ ಪತಿಬೊಕ್ಕ ಉಂದೆಕ್ ಮಂಗಳೂರು ದಸರಾ ಪನ್ಪಿ ಪುಗರ್ತೆ ಬತ್ತಂಡು ಪನೊಲಿ. ದಸರದ ಪುರ್ತುಡು ಕುದ್ರೋಳಿ ಕ್ಷೇತ್ರನು ತೂನಗ ಸ್ವರ್ಗ ಪನ್ಪಿನ ಬೊಕ್ಕೊಂಜಿ ಇಜ್ಜಿ. ತುಳುನಾಡದ ಅರಸು ಬಲಿಚಕ್ರವರ್ತಿ ಭೂಮಿಡು ಸ್ವರ್ಗ ನಿರ್ಮಾಣ ಮಲ್ದೇಗೆ ಅಂಚಿತ್ತಿನ ಪ್ರತಿ ಸ್ವರ್ಗ ಕುಡ್ಲದ ಕುದ್ರೋಳಿಡು ಉಂಡು ಪಂಡ ತಪ್ಪತ್ತು. ಮಂಗಳೂರು ದಸರದ ಮೆರವಣಿಗೆ ತುಂಡ ಇಡೀ ಕುಡ್ಲ ಎತೋ ಲಕ್ಷ ಜನ ತೆಲಿಪುನ ನಲಿಪುನ ರಂಗದ ಕಲ ಆದು ಮೆಂಚೊಂದಿತ್ತಂಡು. ಒಂದು ನಿಜವಾಯಿನ ಜಾತ್ರೆ, ಜನಕುಲ್ನ ಉತ್ಸವ. ಜಾತಿ ಧರ್ಮ ಪಕ್ಷ ಭೇದದಾಂತೆ ಎಂಕಲ್ನ ಬದುಕು ಸಂಸ್ಕೃತಿದ ಉತ್ಸವ ಪಣದು ಮಾತಿರ್ಲ ಪಾಲು ಪಡೆಪೇರು. ಈ ಪೊರ್ತುಡು ಎಂಕು ಎನ್ನುಡು ನಮ ಜಾತಿ ಜಾಗೃತಿ, ಜನಜಾಗೃತಿ, ಧರ್ಮ ಜಾಗೃತಿಗೆ ಬೋಡಾದು ಮತ ಧರ್ಮದ ಪುದರುಡು ಜನ ಸೇರಾವ, ಜಾತ್ರೆ ಮಲ್ಪುವ, ಮೆರವಣಿಗೆ ಮಲ್ಪುವ. ಆಂಡ ಮಂಗಳೂರು ದಸರದ ಮೆರವಣಿಗೆ ತುಂಡ ಉಂದೆಡ್ದು ಮಲ್ಲ ಸರ್ವಧರ್ಮದ ಜನ ಜಾಗೃತಿ ಕುಡ್ಲಡು ಬುಡ್ಲೆ ಕರ್ನಾಟಕೊಡು ಓಲಿತ್ತಡು. ಈತು ಮಲ್ಲ ಉತ್ಸವ ಎಂಚ ಆಪುಂಡು, ಏರು ಮಲ್ಪುನು ಪನ್ಪಿನೆಡ್ದು ಉಂದೆತ್ತ ಪಿರವುದ ಶಕ್ತಿ ದಾದ ಪಣದು ತೆರಿಯೋಡಾಪುಂಡು. ಈ ವೈಭವ ಇಂಚೆನೆ ನಡತೊಂದು ಪೊಂಡ ಮಿತ್ತ ಸ್ವರ್ಗ ತಿರ್ತು ಬರ್ಪುಂಡು. ನಮ ಕಾತೊಂದು ಪುನ ನಾರಾಯಣ ಗುರುಕುಲು ಪಂತಿನ ಸರ್ವ ಧರ್ಮದ ಸಮಾನತೆದ ಮನುಷ್ಯ ಧರ್ಮದ ನಡೆ ಆಪುಂಡು.